ನಮಸ್ಕಾರ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿರಿ. ನೋಡಿ, ಯಾರು ವಾರಕ್ಕೆ ಒಂದು ಬಾರಿ ವಾರಕ್ಕೆ ಒಂದು ಬಾರಿ ಆದರೂ ಮನೆಯಲ್ಲಿ ಕುಟುಂಬದವರು, ಗಂಡ ಹೆಂಡತಿ ಮಕ್ಕಳು ಸರ್ಕಾರಿ ಆಸ್ಪತ್ರೆ, ಗೌರ್ನಮೆಂಟ್ ಆಸ್ಪತ್ರೆಯಲ್ಲಿ ಇಂಟೆನ್ಸಿವ್ ಕೇರ್ ಯೂನಿಟ್ ಅಲ್ಲಿ ವಾರಕ್ಕೆ ಒಂದು ದಿನ ಆದರೂ ಹೋಗಿ ಅಲ್ಲಿ ಕಾಯಿಲೆಯಿಂದ ನರಳಾಡ್ತಿರ್ತಾರೆ, ಅಪಘಾತಗಳಿಂದ, ಆ್ಯಕ್ಸಿಡೆಂಟ್ಸುಗಳಾಗಿ ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಿರ್ತಾರೆ. ಆ ವ್ಯಕ್ತಿಗಳನ್ನ ಹೋಗಿ ನೀವು ಸುಮ್ಮನೆ ನೋಡಿರಿ. ವಾರಕ್ಕೆ ಒಂದು ದಿವಸ ಗಂಡ ಹೆಂಡತಿ ಮಕ್ಕಳು ಕಂಪಲ್ಸರಿ, ಮತ್ತು ವಾರಕ್ಕೊಂದು ದಿನ ರುದ್ರಭೂಮಿ ಸ್ಮಶಾನಕ್ಕೆ ಹೆಣ ಸುಡ್ತಾ ಇರ್ತಾರೆ, ಹೆಣ ಹೂಳ್ತಿರ್ತಾರೆ. ವಾರಕ್ಕೊಂದು ದಿವಸ ರೂಢಿಯಲ್ಲಿ ಇಟ್ಕೊಳ್ಳಿ. ಖಂಡಿತವಾಗ್ಲೂ ಜೀವ ಜೀವನದ ಬೆಲೆ ಏನು ಅಂತ ಭಗವಂತ ತೋರಿಸ್ತಾನೆ, ಆರೋಗ್ಯದ ಬೆಲೆ ಏನು ಅಂತ ತೋರಿಸ್ತಾನೆ, ಸಂಬಂಧಗಳ ಬೆಲೆ ಏನು ಅಂತ ತೋರಿಸ್ತಾನೆ, ಎಸ್ಪೆಷಲಿ ಕಲಿಯುಗದಲ್ಲಿ ದುಡ್ಡಿನ ಬೆಲೆ ಏನು ಅಂತ ತೋರಿಸ್ತಾನೆ. ಈ ಮೂರು ಗೊತ್ತಾಗಬೇಕಪ್ಪ ಅಂತಂದರೆ, ಈಗ ಮನುಷ್ಯನಿಗೆ ನಾವೇನೇ ಬುದ್ಧಿ ಹೇಳಿದರೂ ತಿಳ್ಕೊಳಲ್ಲ. ವಾರಕ್ಕೊಂದು ದಿನ ಗಂಡ ಹೆಂಡ್ತಿ ಮಕ್ಕಳು ಪಿಕ್ಚರು, ಈ ಟೂರು, ದೇವಸ್ಥಾನ ಎಲ್ಲ ಕಡೆ ಹೋಗ್ತಿರ್ತಾರೆ. ಸರ್ವೇ ಸಾಮಾನ್ಯ ಎಲ್ಲ ಕಡೆ ಹೋಗಲಿ, ವಾರಕ್ಕೊಂದು ದಿವಸ ಸ್ಮಶಾನಕ್ಕೆ ಹೆಣ ಸುಡೋದನ್ನ, ಹೆಣ ಹೂಣೋದನ್ನ ಮಣ್ಣು ಮಾಡ್ತಿರ್ತಾರೆ. ಮತ್ತು ವಾರಕ್ಕೊಂದಿನ ಗೌರ್ನಮೆಂಟ್ ಆಸ್ಪತ್ರೆ, ಸರ್ಕಾರಿ ಆಸ್ಪತ್ರೆಯಲ್ಲಿ ಇಂಟೆನ್ಸಿವ್ ಕೇರ್ ಕೇರ್ ಯೂನಿಟ್ಟಲ್ಲಿ, I C ಯುನಲ್ಲಿ ಪೇಷಂಟುಗಳು ಸಾವು ನಡುವಿನ ಬ ನಡುವೆ ಒದ್ದಾಡ್ತಿರ್ತಾರೆ. ಇವನ್ನ ನಾವು ನೋಡಿದಾಗ ನಾವು ಹೆಂಗೆ ಬದುಕಬೇಕು, ದೇವರು ನಮಗೆ ಏನು ಕೊಟ್ಟಿದ್ದಾನೆ, ನಾವು ಹೆಂಗೆ ಬದುಕಬೇಕು ನಮ್ಮ ಜೀವನ ಅನ್ನೋದು ಖಂಡಿತವಾಗ್ಲೂ ಅರ್ಥ ಆಗುತ್ತೆ. ಈ ವಿಡಿಯೋ ನೋಡ್ತಿದ್ದವರು ಎಲ್ಲರಿಗೂ ಶೇರ್ ಮಾಡಿರಿ, ಫಾರ್ವರ್ಡ್ ಮಾಡಿ ಖಂಡಿತವಾಗ್ಲೂ. ಯಾಕೆಂದರೆ ಎಲ್ಲರಿಗೂ ಆರೋಗ್ಯ ಬೇಕು, ಎಲ್ಲರಿಗೂ ದುಡ್ಡು ಬೇಕು, ಎಲ್ಲರೂ ಬದುಕಬೇಕು ಇವತ್ತು. ಬಟ್ ಏನಾಗಿದೆ ಇವತ್ತು, ಮನುಷ್ಯ ಸಿಕ್ಕಾಪಟ್ಟೆ ಎಲ್ಲೆ ಮೀರಿ ಹೋಗ್ತಾ ಇದ್ದಾನೆ. ಸೊ ಹೀಗಾಗಿ ಸೊ ಅವು ವ್ಯಾಲ್ಯೂಗಳು ಕಳ್ಕೊಂಡಾಗ ವ್ಯಾಲ್ಯೂ ಗೊತ್ತಾಗೋದಲ್ಲ, ಜೀವಂತ ಇದ್ದಾಗ ಚೆನ್ನಾಗಿ ಬದುಕಬೇಕಪ್ಪ ಗಂಡ ಹೆಂಡತಿ ಮಕ್ಕಳು ಅಂದರೆ, ಜೀವನ ಪೂರ್ತಿ ಸುಖವಾಗಿರ್ಬೇಕಪ್ಪ ಅಂತಂದರೆ, ಜೀವನ ಪೂರ್ತಿ ನೆಮ್ಮದಿಯಾಗಿರ್ಬೇಕಪ್ಪ ಅಂದರೆ, ಜೀವನ ಪೂರ್ತಿ ಗಂಡ ಹೆಂಡತಿ ಮಕ್ಕಳು ಅನ್ಯೋನ್ಯವಾಗಿ ಬಾಳಬೇಕಪ್ಪ ಅಂದರೆ, ಜೀವದ ಬೆಲೆ, ಜೀವನದ ಬೆಲೆ, ಆರೋಗ್ಯದ ಬೆಲೆ, ಸಂಬಂಧದ ಬೆಲೆ ಗೊತ್ತಾಗಬೇಕು ಅಂತಂದರೆ ಕುಟುಂಬದವರು ಮನೆ ಮಂದಿಯೆಲ್ಲ ವಾರಕ್ಕೊಂದು ದಿವಸ ಸುಮ್ಮನೆ ಹೋಗಿ ಬರ್ಬೇಕಷ್ಟೇ, ನೀವು ಅಲ್ಲೇನೂ ಮಾಡೋಂಗಿಲ್ಲ. ಈ ಸರ್ಕಾರಿ ಆಸ್ಪತ್ರೆ, ಗೌರ್ನಮೆಂಟ್ ಆಸ್ಪತ್ರೆ ಒಳಗಡೆ I C ಯುನಲ್ಲಿ ಪೇಷಂಟುಗಳು ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಿರ್ತಾರೆ. ಒಂದು ಅರ್ಧ ಗಂಟೆ ಸುಮ್ಮನೆ ಅಲ್ಲಿ ನೋಡ್ಕೊಂಬಂದ್ರೇ ಜೀವನ ಏನು ಅಂತ ಗೊತ್ತಾಗ್ಬಿಡುತ್ತೆ. ಮತ್ತು ವಾರಕ್ಕೊಂದು ದಿವಸ ರುದ್ರಭೂಮಿ ಸ್ಮಶಾನಕ್ಕೆ ಸುಡ್ತಿರ್ತಾರೆ, ಹೆಣ ಮಣ್ಣು ಮಾಡ್ತಿರ್ತಾರೆ. ಇಷ್ಟೇ ಜೀವನ ಅಂತ ಗೊತ್ತಾಗುತ್ತೆ. ಆವಾಗ ಮನುಷ್ಯ ಯಾಕೆ ಸಾಲಗಳು ಮಾಡಿ ಮೈ ತುಂಬ ಸಾಲಗಳು ಮಾಡ್ಕೊಂತಿ ಮಾಡ್ಕೊಳೋದು ಯಾಕೆ ಮಾಡ್ಕೊಬೇಕು ಸಾಲ? ಇರೋದು ಮೂರು ದಿನದ್ದು ಸಂತೆಗೆ ಇಷ್ಟೆಲ್ಲ ಒದ್ದಾಟ ಯಾಕೆ ಬೇಕು ಅಂತ ಅಲ್ಲಿಗೆ ಹೋದಾಗ ಮಾತ್ರ ಗೊತ್ತಾಗುತ್ತೆ. ಇದನ್ನು ಸುಮ್ಮನೆ ಬರೀ ಗಂಡ ಒಬ್ಬನೇ ಹೋಗಿ ಬಂದುಬಿಟ್ರೆ ಆಗಲ್ಲ, ಗಂಡನ ಜೊತೆಗೆ ಹೆಂಡ್ತಿ ಮಕ್ಕಳು ಹೋಗಬೇಕು. ಆವಾಗ ನೋಡ್ರಿ ಆಸೆಗಳೆಲ್ಲ ಕಡಿಮೆ ಆಗ್ತಾ ಬರುತ್ತೆ ಮನುಷ್ಯನಿಗೆ. ಆಸೆ, ದುರಾಸೆ, ನಾನು, ನಂದು, ಅಹಂಕಾರ, ಇವೆಲ್ಲ ಮನುಷ್ಯನಿಗೆ ತಗ್ದಾಗ ಗಂಡ ಹೆಂಡತಿ ಮಕ್ಕಳು ಅನ್ಯೋನ್ಯವಾಗಿ ಬಾಳ್ತಾರೆ. ಜೀವನ ಪೂರ್ತಿ ನೆಮ್ಮದಿ, ಸುಖ, ಶಾಂತಿ ಖಂಡಿತವಾಗ್ಲೂ ಕಾಣೇ ಕಾಣ್ತಾರೆ. ಈ ವಿಡಿಯೋ ನೋಡ್ತಾ ಇದ್ದವರು ಫಾರ್ವರ್ಡ್ ಮಾಡಿರಿ, ಎಲ್ಲರಿಗೂ ಶೇರ್ ಮಾಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.